ಸರ್, ಭದ್ರಾವತಿಯಿಂದ ಬಂದರು ಬಂದು ಇಂಡಸ್ಟ್ರಿಲಿ ಭದ್ರವಾಗಿ ನಿಂತ್ರಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯಲ್ಲಿ ನಾಲ್ಕು ಜನಕ್ಕೆ ಡೈರೆಕ್ಟ್ ಮಾಡಿರೋರು, ಅಂದರೆ ಆ ಅವಕಾಶ ನಿಮ್ಮೊಬ್ಬರಿಗೆ ಸಿಕ್ಕಿದ್ದು ಕನ್ನಡದಲ್ಲಿ.
ನಾನು ಸಿನಿಮಾಗಳು ಮಾಡ್ಕೊಂಡು ಬಂದೆ, ಅದು ದಾಖಲೆಗಳಾಯಿತು.
ಸೂರ್ಯವಂಶದಲ್ಲೂ ನೀವು ಯಾರೋ ಆರ್ಟಿಸ್ಟ್ ಬಂದಿಲ್ಲ ಅಂತ ನೀವು ಆ ಕ್ಯಾರೆಕ್ಟರ್ ಮಾಡಿದ್ರಿ.
ಹೌದು, ಆ ಕ್ಷಣ ಅದು ಕಾಯ್ತಾ ಇದ್ದೀನಿ. ನಾವು ಯಾರಿಗೂ ಹೇಳಿದ್ವಿ, ಅದು ಶೂಟಿಂಗು ಮೈಸೂರಲ್ಲಿ ಹಳ್ಳೀಲಿ ಶೂಟಿಂಗ್ ಇತ್ತು. ಬಸ್ಸವನು ನಾನು ಹೋಗಿ ಹಾರ್ನ್ ಹೊಡಿತಾನೆ, ನಾನು ಹೋಗ್ಬೇಕು ಸರ್, ಒನ್ ಅವರ್ ಅಷ್ಟು ಹೇಳಿರೋದು ಅಂತ. ಸರಿ, ನನಗೆ ಬಣ್ಣೆ ಹಾಕಪ್ಪ ಅಂತ ಹೇಳಿದೆ ನಾನು. ಪ್ರಯೋಗ ಮಾಡೋಣ ಅಂತೇಳಿ ಫಸ್ಟ್ ಕನ್ನಡದಲ್ಲಿ ಫಸ್ಟ್ ಗ್ರಾಫಿಕ್ಸ್ ಪ್ರಯೋಗ ಆದ ಮೊದಲನೇ ಚಿತ್ರ ವೀರಪ್ಪ ನಾಯಕನ.
ಹ್ಮ್
ಡಬಲ್ ಆ್ಯಕ್ಟಿಂಗ್ ಅಂದರೆ ಅದು ಡೈರೆಕ್ಟ್ರಿಗೆ ಆ ಆ ಜ್ಞಾನ ಇರಬೇಕು, ಇಲ್ಲ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಜ್ಞಾನ ಇರಬೇಕು. ಡಬಲ್ ಆ್ಯಕ್ಟಿಂಗ್ ಅವಾಗೆಲ್ಲ ಗ್ರಾಫಿಕ್ಸ್ ಇಲ್ಲ.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಕನ್ನಡ ಚಿತ್ರರಂಗದ ಹೆಮ್ಮೆ ನಿರ್ದೇಶಕ s narayan ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ್ ಸರ್. ಸರ್, ನಾವೆಲ್ಲ ಫ್ಯಾಮಿಲಿ ಸಮೇತ ನಿಮ್ಮ ಸಿನಿಮಾನ ನುಗ್ಗಿ ನೋಡ್ತಾ ಇದ್ವಿ, ಇಡೀ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ. ಸೊ ನಿಮ್ಮನ್ನ ಮಾತಾಡ್ಸೋಕೆ ಒಂದು ಅವಕಾಶ ಸಿಕ್ಕಿದೆ, ಸೊ ಖುಷಿ ಆಗ್ತಾದೆ ಸರ್. ಮೊದಲನೇದಾಗಿ
Thank you, thank you.
Sir, ಐವತ್ತನೇ ಸಿನಿಮಾ, ಐವತ್ತು ನೂರು ಅನ್ನೋದು ತುಂಬ ದೊಡ್ಡ ನಂಬರ್ಸ್ ಅದು.
ಹಾಂ,
ಸಾಮಾನ್ಯವಾಗಿ ಸರ್ ಹೀರೋಗಳಿಗೆ ಈ ಥರದ್ದೊಂದು ನಂಬರ್ ಸಿಕ್ಬಿಡುತ್ತೆ, ಐವತ್ತು ನೂರು ಎಪ್ಪತ್ತೈದು ಅನ್ನೋದು. ಡೈರೆಕ್ಟರ್ಗಳಿಗೆ ಈ ಥರದ್ದೊಂದು ನಂಬರ್ ಸಿಗೋದು ತುಂಬ ಕಮ್ಮಿ, ಅದರಲ್ಲಿ ನೀವು ಒಬ್ಬರು. ಸೊ ಐವತ್ತು ಅನ್ನೋದು ಹೆಂಗೆ ಅನ್ಸುತ್ತೆ ಅಂತ?
ನೀವು ಹೇಳಿದ ಮಾತು ನಿಜ. ಎಂಬತ್ತೈದು ವರ್ಷದ ನಮ್ಮ ಚಿತ್ರರಂಗದ ಇತಿಹಾಸದಲ್ಲಿ ನನಗೆ ಬಂದ ಮಾಹಿತಿ ಪ್ರಕಾರ ನಾಲ್ಕು ಜನ ಐವತ್ತರ ಸಂಖ್ಯೆ ದಾಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ನಾಲ್ಕನೇವನು.
ಹ್ಞೂ
ಅದರಲ್ಲಿ ಮೂರನೇವರು ನನ್ನ ಗುರುಗಳು ಭಾರ್ಗವರು.
ಹ್ಞೂ ಹ್ಞೂ
ಗುರು ಶಿಷ್ಯರು ಐವತ್ತು ದಾಟಿದ್ದೀವಿ, ತುಂಬ ಹೆಮ್ಮೆ ನನಗದು. ಆಮೇಲೆ ಸುಲಭ ಅಲ್ಲ ಒಬ್ಬ ನಿರ್ದೇಶಕ ಐವತ್ತು ಸಿನಿಮಾ ಮುಟ್ಟೋದು ಭಾಳ ಶ್ರಮ.
ಹ್ಞೂ
ಯಾಕೆಂದರೆ ತುಂಬಾ ಗಟ್ಟಿಯಾದಂಥ ನೆಲೆ ನೆಲೆ ಬೇಕು, ಇಲ್ಲಾಂದರೆ ಸಂಖ್ಯೆಗಳು ಮುಟ್ಟೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಚಿತ್ರಗಳು ಗೆಲುವು ಗೆಲ್ಲಬೇಕು, ಜನಗಳನ್ನು ತಲುಪಬೇಕು, ನಿರ್ಮಾಪಕರನ್ನ ಉಳಿಸ್ಬೇಕು, ನಿರ್ದೇಶಕ ಹೊಸ ಹೊಸ ವಸ್ತುಗಳನ್ನು ತಗೊಂಡು ಬಂದು ಕೊಡ್ತಾ ಇರಬೇಕು.
ಹ್ಞೂ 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 ಹ್ಞೂ
ತುಂಬ ಶ್ರಮ ಇದು. ಹಾಗಾಗಿ ಐವತ್ತು ನನಗೆ ಐವತ್ತನೇ ಸಂಖ್ಯೆ ಮುಟ್ತಾ ಇರೋದು ಹೆಮ್ಮೆ ಇದೆ. ಬಟ್ ಈ ಜರ್ನಿಯಲ್ಲಿ ಧನ್ಯವಾದಗಳು ನಾನು ಪ್ರೇಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರಿಲ್ಲ ಅಂದರೆ ನಾವು ಯಾರೂ ಇಲ್ಲ. ಸುಮ್ಮನೆ ನಾನು ದೊಡ್ಡವನು ಹಂಗೆ ಹಿಂಗೆಲ್ಲ ಯಾರು ಬೇಕಾದ್ರೂ ಹೇಳ್ಕೊಳ್ಬೋದು, ಎಲ್ಲರನ್ನೂ ದೊಡ್ಡವ್ರು ಮಾಡೋದು ಅವರೇ.
ಹ್ಞೂ ಹ್ಞೂ
ಅವ್ರು ಮೆಚ್ಕೊಳ್ಳಿಲ್ಲ ಅಂದರೆ ನಾವು ಸೊನ್ನೆ.
ಹೌದು,
ಹಾಗಾಗಿ ಈ ಐವತ್ತನೇ ಚಿ ಸಿನಿಮಾವನ್ನು ನಾನು ಅವ್ರಿಗೆ ಅರ್ಪಿಸ್ತಾ ಇದ್ದೀನಿ, ಪ್ರೇಕ್ಷಕರಿಗೆ.
Super sir. Sir, ಭದ್ರಾವತಿಯಿಂದ ಬಂದರು ಬಂದು ಇಂಡಸ್ಟ್ರೀಲಿ ಭದ್ರವಾಗಿ ನಿಂತ್ರಿ. ಸೊ ಈಗ ಫೈವ್ ಡಿ ಮೂಲಕ ಬರ್ತಾ ಇದ್ದೀರಾ ಸರ್. ಏನು ಫೈವ್ ಡಿ ಫೈವ್ ಡಿ ಬಗ್ಗೆ ಹೇಳೋದಾದರೆ ಒಂದಷ್ಟು.
ಫೈವ್ ಡೇ ಒಂದು ಹೊಸ ಕತೆ. ಬಹುಶಃ ನನ್ನ ತಿಳಿದ ಮಟ್ಟಿಗೆ ನಮ್ಮ ಚಿತ್ರರಂಗದ ಇತಿಹಾಸದಲ್ಲಿ ಈ ಥರದೊಂದು ಕಥೆ ಯಾರೂ ಮುಟ್ಟಿಲ್ಲ ಅಂತ ಅನಿಸುತ್ತೆ.
ಹ್ಮ್
ಆ ಕತೆ ನಂದಲ್ಲ, ನಿರ್ ನಿರ್ಮಾಪಕರು ತಂದಿದ್ದು.
ಹ್ಮ್ ಹ್ಮ್
ಒಳ್ಳೆ ಕಥೆ ಅದು. ಯಾಕೆ ಏನು ಕತೆ, ಕಥೆಯ ಹೂರಣ ಕೊಡ್ತೀವಿ ಸಣ್ಣದಾಗಿ. ನಾವು ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ಮಾಡ್ತೀವಿ, ಮಾಫಿಯಾ ಸಿನಿಮಾ ಮಾಡ್ತೀವಿ, ಡ್ರಗ್ ಮಾಫಿಯಾ ಸಿನಿಮಾ ಮಾಡ್ತೀವಿ.
ಹ್ಮ್
ಇದು ಬ್ಲಡ್ ಮಾಫಿಯಾ ಸಿನಿಮಾ.
ಓ ಹ್ಮ್ ಹ್ಮ್
ಇದೇ ಹೈಲೈಟ್. ನಮಗೆ ಗೊತ್ತಿರಲ್ಲ ನಾವೆಷ್ಟು ಅಮಾಯಕರು ಅಂದರೆ, ಎಷ್ಟೇ ಓದ್ಕೊಂಡಿದ್ರು ಕೂಡ ಅಲ್ಲೆಲ್ಲೋ ಒಂದು ಕಡೆ ರಕ್ತದಾನ ಶಿಬಿರ ಇದೆ ಅಂದರೆ, ಏ ಒಂದು ಬಾಟ್ಲು ಬ್ಲಡ್ ಕೊಡೋಣಯ್ಯ, ಯಾರಿಗೂ ಉಪಯೋಗ ಆಗುತ್ತೆ ಅಂತ ಉದಾರ ಮನಸ್ಸಿಂದ ಹೋಗಿ ಕೆಲಸ ಕಾರ್ಯ ಬಿಟ್ಟು ಬ್ಲಡ್ ಕೊಟ್ಬಿಟ್ಟು ಅವ್ರು ಕೊಡೋ ಒಂದು ಇಷ್ಟು ದಪ್ಪ ಆ್ಯಪಲ್ ಹಿಡ್ಕೊಂಡು ಆಚೆ ಬರ್ತೀವಿ.
ಹ್ಮ್ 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 ಹ್ಮ್
ರಕ್ತ ದಾನ ಅದು, ಬ್ಲಡ್ ಡೊನೇಷನ್.
ಹ್ಮ್
ಆದರೆ ನೀವು ಡೊನೇಟ್ ಮಾಡಿದ ಬ್ಲಡ್ಡು ಉಪಯೋಗ ಆಗ್ತಾ ಇದೆಯಾ, ಏನಾಗ್ತಾ ಇದೆ, ಅದೇ ನಮ್ಮ ಕತೆ.
ಹ್ಮ್ ಹ್ಮ್ ಸೂಪರ್ ಆಗಿದೆ. ತುಂಬ ಜನ ಕನ್ಸಿರುತ್ತೆ, ಈಗ ನಾವೇನೋ ಬ್ಲಡ್ ಕೊಡ್ತೀವಿ, ಅದು ಏನಾಗ್ತಾ ಇದೆ ಏನೋ ನಮಗೆ ಕ್ಲಾರಿಟಿ ಇರಲ್ಲ.
ಯಾರೂ ಕೇಳಲ್ಲ.
ಹಂಗಾಗಿ
ಈಗ ನಾನು ಈ ಸಿನಿಮಾಲಿ ನಾನು ಹೀರೋ ಮುಖಾಂತರ ಹೇಳ್ತೀನಿ, ನನ್ನ ರಕ್ತ, ನಾನು ಒಂದು ಹನಿ ರಕ್ತಕ್ಕೆ ತುಂಬ ಶ್ರಮ ಪಡ್ತೀನಿ, ತುಂಬ ಊಟ ಮಾಡ್ತೀನಿ, ತುಂಬ ಶ್ರಮಪಟ್ಟು ನನ್ನ ದೇಹದಲ್ಲಿ ರಕ್ತ ನಾನು ಕೂಡಿಡ್ತೀನಿ.
ಹ್ಮ್ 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 ಹ್ಮ್
ನಾನು ಒಂದು ಬಾಟ್ಲು ರಕ್ತ ಕೊಡ್ತೀನಿ, ನನ್ನ ರಕ್ತ ಯಾರಿಗೆ ಹೋಗಿ ಸೇರುತ್ತೆ ನನಗೆ ದಾಖಲೆ ಬೇಕು ಅಂತ ಕೇಳ್ತಾನೆ.
ಹ್ಮ್ ಸೂಪರ್.
ನಾನು ಕೊಡ್ತಿರೋ ದಾನ, ವ್ಯಾಪಾರ ಮಾಡ್ತಿಲ್ಲ, ನಾನು ಮಾರ್ತಿಲ್ಲ ಅಂತಾನೆ.
ಹ್ಮ್ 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 ಸಿನಿಮಾ ಹೈಲೈಟ್ ಇದು ಸರ್.
ಅದೇ ಸಿನಿಮಾ ಹೈಲೈಟ್, ಅದೇ ನನ್ನ ಕತೆ ಹೈಲೈಟ್.
ನಿಮ್ಮ ಚಿತ್ರರಂಗ ಜರ್ನಿಯಲ್ಲಿ ತುಂಬ ಹೈಲೈಟ್ಗಳನ್ನು ನೋಡಿದ್ದೀರಾ.
ಹಾಂ,
ಅದರಲ್ಲಿ ಒಂದು ಏನು ಅಂತಂದರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿಯಲ್ಲಿ ನಾಲ್ಕು ಜನಕ್ಕೆ ಡೈರೆಕ್ಟ್ ಮಾಡಿರೋರು ಮಾಡಿರೋರಲ್ಲಿ ಕನ್ನಡ ನಿರ್ದೇಶಕರು ನೀವು ಒಮ್ಮೆ ಸಂಗೀತಂ ಶ್ರೀನಿವಾಸ್ ಅವ್ರು ಮಾಡಿದ್ರು. ಅದು ಬಿಟ್ಟರೆ ನೀವು ಒಬ್ಬರೇ ಮಾಡಿರೋದು. ಅಣ್ಣವ್ರಿಗೆ ಮಾಡಿದ್ರಿ, ಶಿವಣ್ಣವ್ರಿಗೆ ಮಾಡಿದ್ರಿ, ರಾಘಣ್ಣವ್ರಿಗೆ, ಅಪ್ಪು ಸರ್ಗೂ ಮಾಡಿದ್ರಿ. ಸೊ ಈ ದಾಖಲೆ ಬಗ್ಗೆ, ಈ ಇದ್ರ ಬಗ್ಗೆ, ಅಂದರೆ ಆ ಅವಕಾಶ ನಿಮ್ಮೊಬ್ಬರಿಗೆ ಸಿಕ್ಕಿದ್ದು ಕನ್ನಡದಲ್ಲಿ.
ನಾನು ಸಿನಿಮಾಗಳು ಮಾಡ್ಕೊಂಡು ಬಂದೆ, ಅದು ದಾಖಲೆಗಳಾಯಿತು.
ಹ್ಮ್
ನಾನು ಪ್ರಯತ್ನ ಪಟ್ಟಿದ್ದಲ್ಲ ಅದು.
ಹ್ಮ್
ಆಮೇಲೆ ಯಾರೂ ಕೂಡ ಪ್ರಯತ್ನ ಪಟ್ಟರೆ ಆಗೋದು ಅಪರೂಪ.
ಹ್ಮ್ ಹ್ಮ್
ಅದೇನಾಗಬೇಕು ಅದಾಗುತ್ತೆ. ಅದೇ ಚಿತ್ರರಂಗ. ಚಿತ್ರರಂಗ ಬಂದು ಒಂದು ಮಾಯಾರಂಗ ಇದು.
ಹ್ಮ್ ಹ್ಮ್
ಎಲ್ಲಿ ಏನಾಗುತ್ತೆ ಅಂತ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಹಂಗಾಗಿ ಇದೆಲ್ಲ ನಾನು ಹೆಮ್ಮೆ ಪಡ್ತೀನಿ.
ಹ್ಮ್
ಅಂದರೆ ಈ ಥರದ್ದೊಂದು ದಾಖಲೆ ನನ್ನ ಹೆಸರಲ್ಲಿ ಇದೆಯಲ್ಲ ಅಂತ ನಾನು ಹೆಮ್ಮೆ ಪಡ್ತೀನಿ.
ಹ್ಮ್ ಹ್ಮ್
ಆ ಕುಟುಂಬದ ಎಲ್ಲ ನಾಯಕ ನಟರ ಜೊತೆ ಕೆಲಸ ಮಾಡಿದ್ದು ನನ್ನ ಸೌಭಾಗ್ಯ ಅದು.
ಹ್ಮ್ ಹ್ಮ್ ನಿಮ್ಮ ಕೆರಿಯರ್ನ ಅಬ್ಸರ್ವ್ ಮಾಡಿದೆ ಸರ್. ಅಂದರೆ ಫಸ್ಟು ನಿಮ್ಮ ಜೊತೆ ಹಂಸ ಹಂಸಲೇಖ ಅವ್ರು ಸರ್ ಅವರು ನಿಮ್ಮ ಸಿನಿಮಾಗಳಿಗೆ ಮ್ಯೂಸಿಕ್ ಕೊಡ್ತಾಯಿದ್ರು. ಆಮೇಲೆ ರಾಮನಾಥ್ ಅವರು ನಿಮ್ಮ ಸಿನಿಮಾಗೆ ಮ್ಯೂಸಿಕ್ ಕೊಟ್ಟರು. ಸೊ ಆ ಬದಲಾವಣೆ ಬಗ್ಗೆ ಸರ್, ಕೊನೆಗೆ ನೀವೇ ಮ್ಯೂಸಿಕ್ ಡೈರೆಕ್ಟರ್ ಆದ್ರಿ.
ಇಲ್ಲ, ಅವರು ಅವರ ವೃತ್ತಿಯನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿರ್ತಾರೆ.
ಹ್ಮ್
ಯಾಕೆಂದ್ರೆ ನನ್ನ ಮೊದಲನೇ ಸಿನಿಮಾದಲ್ಲಿ ಎಲ್ಲ ಹೊಸಬ್ರು, ನಾವು ಎಲ್ಲ ಹೊಸಬ್ರು ಇದ್ವಿ.
ಹ್ಮ್
ಹೀರೋನೇ ಹಂಸಲೇಖ ಅವರು.
ಹ್ಮ್
ಹಾಗಾಗಿ ಅವರ ಹಾಡುಗಳಿಂದ ಸಿನಿಮಾಕ್ಕೆ ಒಂದು ಓಪನಿಂಗ್ ಸಿಕ್ತು, ಸಿನಿಮಾ ಗೆಲ್ತು.
ಹ್ಮ್
ಅದಾದ ನಂತರ ತುಂಬ ನಿರ್ದೇಶಕರ ಜೊತೆ ನಾನು ಸಂಗೀತ ನಿರ್ದೇಶಕರ ಜೊತೆಲಿ ಕೆಲಸ ಮಾಡ್ಕೊಂಬಂದೆ.
ಹ್ಮ್
ಅನಿವಾರ್ಯಕ್ಕೆ ನಾನು ಕೆಲವು ಚಿತ್ರಗಳಿಗೆ ಕಂಪೋಸ್ ಮಾಡುವಂಥ ಅನಿವಾರ್ಯತೆ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಈ ಸಿನಿಮಾಗೂ, ಫೈವ್ ಡಿ ಸಿನಿಮಾಗೂ ಎರಡು ಹಾಡು ಮಾಡಿದ್ದೀನಿ. ಒಂದು ಸೋನು ನಿಗಮ್ ಹಾಡಿದ್ದಾರೆ, ಒಂದು ಕಾರ್ತಿಕ್ ಅವರು ಹಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ತಾಯಿ ಬಗ್ಗೆ ಹಾಡಿದೆ, ಒಂದು ಪ್ರೀತಿ ಬಗ್ಗೆ, ಒಂದು ಪ್ರೇಮಿ, ಇನ್ನೊಂದು ವಾತ್ಸಲ್ಯ, ಎರಡೂ ಇದೆ.
ಹ್ಮ್ ಹ್ಮ್
ಜರ್ನಿ ಅಷ್ಟೇ. ಜರ್ನಿಯಲ್ಲಿ ಏನೇನು ಸಿಗುತ್ತೆ ಸಿನಿಮಾಗಳಲ್ಲಿ, ಪ್ರತಿಯೊಂದಕ್ಕೂ ಅವಕಾಶಗಳು ಸಿಗ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತೀವಿ, ಏನು ಮಾಡಬೇಕು ಅನ್ನೋದಕ್ಕಲ್ಲ, ಏನು ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಸಿಕ್ಕ ಅವಕಾಶ ನಾವು ಹೇಗೆ ಬಳಸ್ಕೊಂಡು ಹೋಗ್ತಾ ಇರ್ತೀವಿ, ಅದು ಭಾಳ ಮುಖ್ಯ ಅದು.
ಹ್ಮ್ ಹ್ಮ್
ಹಾಗಾಗಿ ನನಗೇನು ಅವಕಾಶ ಸಿಗುತ್ತೆ, ನಾನು ಕಲಾವಿದನಾಗಬೇಕು ಅಂತ ಬಂದಿಲ್ಲ, ಬಣ್ಣ ಹಚ್ಚಬೇಕು ಅಂತ ಅಂದ್ಕೊಂಡಿಲ್ಲ, ಅನಿವಾರ್ಯ ಬಣ್ಣ ಹಚ್ಚಬೇಕಾಯ್ತು, ಅದೆಲ್ಲ ಜನಕ್ಕೆ ಇಷ್ಟ ಆಗೋಯ್ತು, ಏನೇನೋ ಆಗೋಯ್ತು, ನನಗೆ ಆಶ್ಚರ್ಯ.
ಹ್ಮ್ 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 ಹ್ಮ್
ಒಂದು ನಾನು ಪಾತ್ರ ಮಾಡಿದೆ, ನಾಯಕ ಅಂತ ಹೇಳಕ್ಕೆ ಪ್ರಧಾನ ಪಾತ್ರ ಅಂತ ಹೇಳ್ಬೋದು, ನಾಯಕ ಆಗಲ್ಲ.
ಹ್ಮ್
ಬಣ್ಣ ಹಚ್ಚು ಆ್ಯಕ್ಟ್ ಮಾಡೋರೆಲ್ಲ ನಾಯಕರಾಗಲ್ಲ, ನಾಯಕರು ಕೆಲವರೇ, ಕೆಲವೇ ಕೆಲವರು. ಏನು ನನ್ನ ನಾನು ಆ್ಯಕ್ಟ್ ಮಾಡಿದ್ದು ಒಂದು ಆರು ಸಿನಿಮಾ, ಏಳು ಸಿನಿಮಾ ಹಂಡ್ರೆಡ್ ಡೇಸ್ ಆಯಿತು, ಎರಡು ಸಿನಿಮಾ ಸಿಲ್ವರ್ ಜುಬ್ಲಿ ಆಯಿತು, ಒಂದು ಒಂದು ವರ್ಷ ಹೊ ಹೊಟ್ಟೋಯ್ತು. ಸೊ ಇವೆಲ್ಲ ನೆನೆಸ್ಕೊಂಡು ನೋಡುವಾಗ ಹೆಮ್ಮೆ ಆಗುತ್ತೆ, ಓ ಈ ಥರ ಎಲ್ಲ ಆಯಿತಾ ಅಂಥೇಳಿ. ಆಮೇಲೆ ನಾನು ಅಭಿನಯದ ಕಡೆ ಹೆಚ್ಚು ಗಮನ ಕೊಟ್ಟವನಲ್ಲ.
ಹ್ಮ್
ನನ್ನ ನನ್ನ ಪ್ಯಾಷನ್ ಬರವಣಿಗೆ ಮತ್ತು ನಿರ್ದೇಶನ ನನ್ನ ಪ್ಯಾಷನ್. ನೀವು ಗಮನಿಸಿರ್ಬೋದು, ನನ್ನ ಎಷ್ಟೋ ಸಿನಿಮಾಗಳಲ್ಲಿ ನನ್ನ ನನ್ನ ಪಾತ್ರ ಇರೋದೇ ಇಲ್ಲ.
ಹ್ಮ್
ನಾನು ಅಭಿನಯಿಸಬೇಕು ಅಂತ ನಾನು ಡಿಸೈಡ್ ಮಾಡಿದೆ, ಎಲ್ಲ ಸಿನಿಮಾ ನಾನು ಆ್ಯಕ್ಟ್ ಮಾಡ್ಬೋದು, ಬಟ್ ಅನಿವಾರ್ಯಕ್ಕೆ ನಾನು ಬಣ್ಣ ಹಚ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಿನಿಮಾದಲ್ಲೂ ಅನಿವಾರ್ಯಕ್ಕೆ ಬಣ್ಣ ಹಚ್ತೀನಿ ನಾನು.
ಹ್ಮ್ ಹ್ಮ್
ಕೆಲವು ಹೊರಗಡೆ ನಿರ್ದೇಶಕರು ನನ್ನ ತುಂಬ ಆಸೆಪಟ್ಟು ನನ್ನ ಕೈಲಿ ಪಾಠ ಮಾಡಿಸಿದ್ದಾರೆ, ಲೈಕ್ ಕುರಿಗಳು, ಕೋತಿಗಳು, ಕತೆಗಳು, ಹನಿಮೂನ್ ಎಕ್ಸ್ಪ್ರೆಸ್ ಇವೆಲ್ಲ.
ಹ್ಮ್ ಸೂರ್ಯವಂಶದಲ್ಲೂ ನೀವು ಯಾರೋ ಆರ್ಟಿಸ್ಟ್ ಬಂದಿಲ್ಲ ಅಂತ ನೀವು ಆ ಕ್ಯಾರೆಕ್ಟರ್ ಮಾಡಿದ್ರಿ.
ಹೌದು, ಆ ಕ್ಷಣ ಅದು ಕಾಯ್ತಾ ಇದ್ದೀನಿ. ನಾವು ಯಾರಿಗೂ ಹೇಳಿದ್ವಿ, ಅದು ಶೂಟಿಂಗು ಮೈಸೂರಲ್ಲಿ ಹಳ್ಳೀಲಿ ಶೂಟಿಂಗ್ ಇತ್ತು.
ಹ್ಮ್
ಬ ಮ್ಯಾನೇಜರ್ ಕೇಳಿದ್ರೆ, ಇಲ್ಲಂತೆ ಸರ್ ಒಂದೇ ಒಂದು ಸೀನ್ಗೆ ಇಲ್ಲಿಂದ ಯಾಕೆ ಬರೋದು, ನಾನು ಬರಲ್ಲ ಅಂದ್ಬಿಟ್ಟು. ಸರಿ ಬಸ್ ಬಂದ್ಬಿಟ್ಟಿದೆ, ಆರ್ಟಿಸ್ಟ್ ಎಲ್ಲ ಇದ್ದಾರೆ, ದೊಡ್ಡಣ್ಣ ಮೇಕಪ್ ಹಾಕೋಯ್ತು, ಏನು ಮಾಡೋದು, ಬಸ್ಸವನು ನಾನು ಹೋಗಿ ಹಾರ್ನ್ ಹೊಡಿತಾನೆ, ನಾನು ಹೋಗ್ಬೇಕು ಸರ್, ಒನ್ ಅವರ್ ಎಷ್ಟು ಹೇಳಿರೋದು ಅಂತ.
ಹಾ
ಸರಿ ನನಗೆ ಬಣ್ಣ ಹಾಕಪ್ಪ ಅಂತ ಹೇಳಿದೆ ನಾನು. ಹಾಗೆ ನಾನೇ ಬಣ್ಣ ಹಚ್ಕೊಂಡು ಬಂದು ಪಟ್ಟಂದು ಮಾಡಿದ್ದದು ಅಷ್ಟೇ.
ಹೆಂಗ ಎಷ್ಟು ಹೈಲೈಟ್ ಆಯ್ತು ಕ್ಯಾರೆಕ್ಟರ್.
ಅದು ನನಗೂ ಗೊತ್ತಿಲ್ಲ. ಅದು ನನ್ನ ಪಾಠ ಮಾಡುವಾಗ ವಿಷ್ಣು ಸರ್ ಬಂದಿದ್ರು, ನೋಡ್ತಾಯಿದ್ರು, ಅವರು ನಕ್ಬಿಟ್ರು, ಸರ್ ಏನು ಆ್ಯಕ್ಟ್ ಮಾಡ್ತಿದ್ದೀರಾ ಪಿಕ್ಚರ್ಲಿ ಅಂದರು. ಸರ್ ಯಾರೋ ಬರಲಿಲ್ಲ, ನಾನು ಆ್ಯಕ್ಟ್ ಮಾಡಿದೆ ಸರ್, ಏನು ಮಾಡೋದು, ಹಂಗ ನನ್ನ ಜೊತೆ ನೀವು ಒಂದು ಸೀನ್ ಆ್ಯಕ್ಟ್ ಮಾಡಬೇಕು ಅಂದರು. ಅವ್ರಿಗೋಸ್ಕರ ಒಂದು ಸೀನು ಬರೆದು ಅವ್ರ ಜೊತೇಲಿ ಆ್ಯಕ್ಟ್ ಮಾಡಿದೆ, ಅವ್ರ ಕೋರಿಕೆ ಅಂತೆ.
ಹ್ಮ್ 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 ಹ್ಮ್
ನನ್ನನ್ನು ಸುಯೋಗ ಅಲ್ಲ, ಅವ್ರ ಜೊತೇಲಿ ಸ್ಕ್ರೀನ್ ಶೇರ್ ಮಾಡೋದೆಲ್ಲ ಅದ್ಭುತ ಅದು.
ಹ್ಮ್
ಹಾಗೆಲ್ಲ ಜರ್ನಿ ನಡೀತಾ ಇರುತ್ತೆ.
ಹ್ಮ್
ಐವತ್ತು ಸಿನಿಮಾ ಆಯಿತು. ಐವತ್ತನೇ ಸಿನಿಮಾದಲ್ಲಿ ಆದಿ ಆದಿ ಗುರುಪುತ್ರ ನನಗವರು. ಯಾಕೆಂದರೆ ನಾನು ಚಿತ್ರರಂಗದಲ್ಲಿ ಬರೋಕ್ಕೆ ರೋಹಿಣಿ ಪಿಕ್ಚರ್ಸ್ ಫಸ್ಟು ನನಗೆ ಫೌಂಡೇಶನ್. ರಾಯನ್ ಸಿಂಗ್ ಬಾಬುರವರು ನಿರ್ಮಾಪಕರು ಆ ಸಿನಿಮಾಗೆ. ಆವಾಗ ಆದಿ ಸ್ಕೂಲ್ಗೆ ಹೋಗ್ತಾಯಿದ್ರು, ಚಿಕ್ಕ ಮಗು ಸ್ಕೂಲ್ಗೆ ಹೋಗ್ತಿದ್ರು ಅವರು.
ಹ್ಮ್ ಹ್ಮ್
ಅದಾದಮೇಲೆ ಅವರ ನಿರ್ಮಾಣ, ಕುರಿಗಳು ಕೋತಿಗಳು ಕತೆ ಅವರೇ ನಿರ್ಮಾಣ, ಅವ್ರ ಪ್ರೊಡ್ಯೂಸರು, ನಾನು ಆರ್ಟಿಸ್ಟ್ ಆ ಸಿನಿಮಾಲ್ಲಿ.
ಹ್ಮ್ ಹ್ಮ್ ಹೌದು.
ಈಗ ಅವರು ಹೀರೋ, ನಾನು ಡೈರೆಕ್ಟ್ರು, ಮತ್ತು ಜೊತೇಲಿ ಸ್ಕ್ರೀನ್ ಶೇರ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ತುಂಬ ಒಳ್ಳೆಯ ನಟ, ತುಂಬ ಒಳ್ಳೆಯ ನಟ. ನನ್ನ ಪ್ರಕಾರ ಅವ್ರಿಗಿರೋಂಥ ಟ್ಯಾಲೆಂಟ್ಗೆ ತುಂಬ ಎತ್ತರಕ್ಕೆ ಬೆಳಿಬೇಕು ಅವರು, ಅಷ್ಟು ಟ್ಯಾಲೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿ ಕೈಗೂಡು ಬರಲಿಲ್ಲ, ಬಹುಶಃ ಮುಂದಿನ ದಿನಗಳು ಅವ್ರಿಗೆ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರೀತಿಯ ಪ್ರತಿಭೆ ಅವರಲ್ಲಿದೆ.
ಹ್ಮ್
ಜೊತೆಲಿ ಅದಿತಿ, ಅದಿತಿ ತುಂಬ ಒಳ್ಳೆ ಹೆಣ್ಮಗು, ಕನ್ನಡದ ಮಗು. ಸಣ್ಣ ಸಮಸ್ಯೆ ಇಲ್ಲ, ಹೇಳಿ ಟೈಮ್ಸ್ ಪೆಟ್ಟಿಗೆ ಬರೋರು.
ಹ್ಮ್ ಹ್ಮ್
ಭಾಳ ಬೇಗ ಅವ್ರ ಪೋರ್ಷನ್ ಮುಗಿದೋಯ್ತು, ಸಣ್ಣ ಸಮಸ್ಯೆ ಆಗಲಿಲ್ಲ.
ಹ್ಮ್ ಹ್ಮ್
ಯಾವುದೇ ಒಂದು ಅವರು ಶೂಟಿಂಗ್ ಮುಗಿಸಿದೇ ಗೊತ್ತಾಗಿಲ್ಲ.
ಹ್ಮ್
ಅದು ಬಿಟ್ಟರೆ ಉಳಿದಿದ್ದೆಲ್ಲ ಕೂಡ ಹೊಸ ಕಲಾವಿದನ್ನ ಈ ಸಿನಿಮಾದಲ್ಲಿ ನಾನು ಬಳಸ್ಕೊಂಡಿದ್ದೀನಿ. ಯಾಕೆ ಅಂದರೆ ಆ ಪಾತ್ರಗಳಲ್ಲಿ ಆ ರೀತಿ ಇತ್ತು, ಯಾವುದೇ ಪಾತ್ರದ ಮೇಲೆ ಯಾವುದೇ ಅನುಮಾನ ಬರಬಾರ್ದಾಗಿತ್ತು.
ಹ್ಮ್ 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 ಹ್ಮ್.
ಹಾಗಾಗಿ ಎಲ್ಲ ಹೊಸ ಮುಖಗಳನ್ನು ನಾನು ಆಯ್ಕೆ ಮಾಡಿಕೊಂಡೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿಯಾಯಿತು.
ಒಂದು ಸಾಂಗ್ ಬರುತ್ತಲ್ಲ ಸರ್, ಅದರಲ್ಲಿ ರೊಮ್ಯಾಂಟಿಕ್ ಸಾಂಗ್ ಗ್ರಾಫಿಕ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ನಿಮ್ಮ ಸಿನಿಮಾ ಅಂತಂದರೆ ಗ್ರಾಫಿಕ್ಸ್ ಇರ್ತಿತ್ತು ಅವಾಗ, ಒಂದು ಟ್ರೆಂಡ್ ಕ್ರಿಯೇಟ್ ಆಗಿತ್ತು. ತುಂಬ ಸಿನಿಮಾ ಚೆಲುವಿನ ಚಿತ್ರದಲ್ಲಿ ಆ ಥರದ್ದೊಂದಾಗಿತ್ತು, ಸೇವಂತಿ ಸೇವಂತಿಯಲ್ಲಿ ಆ ಥರದ್ದಾಗಿತ್ತು. ಸೊ ಗ್ರಾಫಿಕ್ಸ್ಗೂ ಮತ್ತು ನಿಮಗೂ ಸೀರೆ ಕಲರ್ ಚೇಂಜ್ ಆಗೋದು ಇದನ್ನೆಲ್ಲ ಮಾಡ್ತಾ ಇದ್ರಿ ಅವಾಗ. ಸೊ ಅದ್ರ ಬಗ್ಗೆ ಹೇಳೋದಾರೆ ಸರ್.
ಇಲ್ಲ, ನಾವು ಯಾವಾಗಲೂ ಕೂಡ ಟೆಕ್ನಿಷಿಯನ್ಸ್ ತಂತ್ರಜ್ಞಾನದ ಜೊತೆಯಲ್ಲಿ ಟ್ರಾವೆಲ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಏನು ಅಪ್ಡೇಟ್, ಏನು ಆವತ್ತಿನ ಕಾಲಕ್ಕೆ ಏನು ಅಪ್ಡೇಟ್ ಆಗಿದೆ ಈ ಗ್ರಾಫಿಕ್ಸ್ ಅನ್ನೋದು. ನಾನು ಒಂದು ಹಿಂದೆ ತೆಲುಗು ಸಿನಿಮಾಲ್ಲಿ ನೋಡಿದ್ದೆ, ಗ್ರಾಫಿಕ್ಸು ಏನಿದು ಈ ಥರ ಇದು, ಏನು ವಿಜುವಲ್ ಏನಿದು ಅಂತ ನೋಡಿದಾಗ, ಸರ್ ಇದು ಗ್ರಾಫಿಕ್ಸ್ ಅಂದರು.
ಹ್ಮ್ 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 ಹ್ಮ್
ಗ್ರಾಫಿಕ್ಸಾ, ಗ್ರಾಫಿಕ್ಸಲ್ಲಿ ಇವೆಲ್ಲ ಮಾಡ್ಬೋದಾ ಅಂತ. ಸರಿ, ನಾನು ಆ ಗ್ರಾಫಿಕ್ಸ್ ಮಾಡೋ ಬಾಂಬೆಯಲ್ಲಿತ್ತು ಸ್ಟುಡಿಯೋಗೆ ಹೋದೆ.
ಹ್ಮ್ ಹ್ಮ್ ಹ್ಮ್
ನಾನು ಹೋದಾಗ ಒಂದು ನಾಲ್ಕು ದಿನ ಅಲ್ಲೇ ಇದ್ದೆ,
ಹ್ಮ್
ಅದನ್ನು ಸ್ಟಡಿ ಮಾಡ್ತಾಯಿದ್ದೆ, ಏನೇನೆಲ್ಲ ಮಾಡ್ಬೋದು ಅಂತ. ಆಶ್ಚರ್ಯ ಆಯಿತು ನನಗೆ, ಓ ಇದೆಲ್ಲ ಮಾಡ್ಬೋದಾ ಅಂತೇಳಿ. ಸೊ ಪ್ರಯೋಗ ಮಾಡೋಣ ಅಂತೇಳಿ ಫಸ್ಟ್ ಕನ್ನಡದಲ್ಲಿ ಫಸ್ಟ್ ಗ್ರಾಫಿಕ್ಸ್ ಪ್ರಯೋಗ ಆದ ಮೊದಲನೇ ಚಿತ್ರ ವೀರಪ್ಪ ನಾಯಕ, ನನ್ನದೇ ಬ್ಯಾನರ್.
ಹ್ಮ್ ಹ್ಮ್ ಹ್ಮ್
ಪ್ರಯೋಗ ಮಾಡಿದೆ. ಅದು ಇವತ್ತಿಗೂ ಗೊತ್ತಿಲ್ಲ ನಾನು ಎಲ್ಲಿ ಗ್ರಾಫಿಕ್ಸ್ ಮಾಡಿದ್ದೀನಿ ಅಂತ, ಅಷ್ಟು ನೈಜವಾಗಿತ್ತು ಅದು.
ಹ್ಮ್ ಹ್ಮ್
ಹಾಗಾಗಿ ಅದು ಗೆಲ್ತು.
ಹ್ಮ್
ಅದಾದ ನಂತರ ನಾನು ಗ್ರಾಫಿಕ್ಸ್ಗಳನ್ನು ಚಿತ್ರದಲ್ಲಿ ಬಳಸೋದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್.
ಅಂದರೆ ಬೇರೆ ಥರದೇ ಒಂದು ವಿಷನ್ ಕಾಣೋಕ್ಕೆ ಶುರುವಾಯಿತು ಅದು.
ಹೌದು
ಹಾಗಾಗಿ ಅದು ನೋಡಿ, ಇವತ್ತು ಗ್ರಾಫಿಕ್ಸ್ ಇಲ್ಲದೆ ಸಿನಿಮಾನೇ ಇಲ್ಲ. ಇಡೀ ಪಿಕ್ಚರ್ ಎಲ್ಲ ಗ್ರಾಫಿಕ್ಸ್ ಮಾಡ್ತಾರೆ.
ಹೌದು
ಮೊಟ್ಟ ಮೊದಲನೇ ಬಾರಿಗೆ ಒಂದು ಒಂದು ಇಡೀ ಹಾಡನ್ನು, ಫುಲ್ ಹಾಡನ್ನು ಫ್ಲೋರಲ್ಲಿ ಗ್ರೀನ್ ಮ್ಯಾಟ್ ಮಾಡಿ ನಾವು ಗ್ರಾಫಿಕ್ಸ್ ಮಾಡಿದ್ದು ಸೇವಂತಿ ಸೇವಂತಿ ಬ್ಲೂ ಮ್ಯಾಟಲ್ಲಿ ಮಾಡಿ, ಬ್ಲೂ ಮ್ಯಾಟ್ ಅವಾಗ ನೋಡವಳಂದವ ಸಾಂಗ್.
ಹ್ಞೂ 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 ಓಕೆ ಹ್ಞೂ
ಹೀಗೆ
ಆಮೇಲೆ ನಿಮ್ಮ ಸಿನಿಮಾದಲ್ಲಿ ಡಬಲ್ ಆ್ಯಕ್ಟಿಂಗು ತ್ರಿಬಲ್ ಆ್ಯಕ್ಟಿಂಗು ಎಲ್ಲ ಜಾಸ್ತಿ ಇರ್ತಾ ಇತ್ತು ಸರ್, ವಿಷ್ಣು ಸರ್ದು ನಿಮ್ಮದು ಕಾಂಬಿನೇಷನ್ ಸಿನಿಮಾಗಳಲ್ಲಿ. ಅದು ಆ ಎಕ್ಸ್ಪೆರಿಮೆಂಟ್ ಬಗ್ಗೆ ಸರ್.
ಇಲ್ಲ, ಅದು ಎಕ್ಸ್ಪೆರಿಮೆಂಟ್ ಅಂದರೆ
ಅವಾಗ ಅಂದರೆ ಇವಾಗ ಮಾಡ್ತಾರೆ, ಅವಾಗ ಹೆಂಗೆ ಮಾಡ್ತಾಯಿದ್ರು ಅದನ್ನೆಲ್ಲ ಅಂತ.
ಇಲ್ಲ ಇಲ್ಲ ಅದು ಡಬಲ್ ಆ್ಯಕ್ಟಿಂಗ್ ಅಂದರೆ ಅದು ಡೈರೆಕ್ಟ್ರಿಗೆ ಆ ಆ ಜ್ಞಾನ ಇರಬೇಕಿಲ್ಲ, ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಜ್ಞಾನ ಇರಬೇಕು. ಡಬಲ್ ಆ್ಯಕ್ಟಿಂಗ್ ಅವಾಗೆಲ್ಲ ಗ್ರಾಫಿಕ್ಸ್ ಇಲ್ಲ, ಮಾಸ್ಕ್ ಅಂತ ಹೇಳ್ತೀವಿ ಅದನ್ನು.
ಹ್ಞೂ
ಮಾಸ್ಕ್ ತೆಗಿಯೋ ಮಾಸ್ಕಲ್ಲಿ ಮಾಸ್ಕ್ ಮಾಡೋದ್ರಲ್ಲಿ ಮಧುಸೂದನ್ ಅಂತ ಕ್ಯಾಮ್ರಾಮನ್ ಸರ್ ಅವರು ತುಂಬ ಎಕ್ಸ್ಪರ್ಟು.
ಹ್ಞೂ ಹ್ಞೂ ಹ್ಞೂ
ಪ್ರೇಮಲೋಕ, ರಣಧೀರ ಇವೆಲ್ಲ ನೋಡಿರ್ತೀರಿ. ಆ ಫ್ಲೂಟಲ್ಲಿ ಆರ್ಟಿಸ್ಟ್ ಬರ್ತಾರೆ, ಕಣ್ಣಲ್ಲಿ ಕುದುರೆ ಓಡುತ್ತೆ, ಇವೆಲ್ಲ ಒಂದು ಎಕ್ಸಲೆಂಟ್ ಎಕ್ಸ್ಪೆರಿಮೆಂಟ್.
ಹ್ಞೂ
ಅವೆಲ್ಲ ನೋಡೋವಾಗ ಏನು ಮಾಡಿದ್ರು ಇವರು, ಏನು ಮಾಡಿದ್ರು ಅಂತ, ಗ್ರಾಫಿಕ್ಸ್ ಅಲ್ಲ ಅದು, ಅರೆ ನಾವು ಯಾಕೆ ಮಾಡಬಾರ್ದು ಈ ಥರ ಅಂತ ನಾನು ಅಂದ್ಕೊಂಡು ನನ್ನ ಸಿನಿಮಾಗಳಲ್ಲಿ ಭಾಳ ಬಳಸ್ಕೊಂಡೆ ಅದನ್ನು.
ಹ್ಞೂ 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 ಹ್ಞೂ
ಎಲ್ಲ ಗೆಲ್ತು, ಜನಗಳಿಗೆ ತಲುಪ್ತದು.
ಹ್ಞೂ
ಕಲ್ತು ಮಾಡಬೇಕದು, ನಮಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ ಹ್ಞೂ
ನಿಮ್ಮನ್ನು ಡಿಪೆಂಡ್ ಮಾಡಿ ನಿಮ್ಮನ್ನ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ ನಾನು, ನನಗೆ ಗೊತ್ತಿರಬೇಕು.
ಹ್ಞೂ ಹ್ಞೂ
ಹಾಗಿದ್ದರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಅದು.
ಫೈನಲ್ ಆಗಿ ಈಗ ಸಿನಿಮಾ ಫೆಬ್ರವರಿ ಹದಿನಾರಕ್ಕೆ ರಿಲೀಸು. ಫೈನಲ್ ಆಗಿ ಆಡಿಯನ್ಸ್ ಕೇಳಿದಾರೆ ಸರ್ ನೀವು.
ಹೌದು, ಇಲ್ಲ ನಾನು ಆಗಲೇ ಹೇಳಿದೆ, ನನ್ನೆಲ್ಲ ಸಿನಿಮಾಗಳು ಅವರಿಂದ ಗೆದ್ದಿದೆ.
ಹ್ಞೂ
ಅವ್ರು ಮೆಚ್ಕೊಂಡಿದ್ರಿಂದ ನಾನು ಐವತ್ತರ ಸಂಖ್ಯೆ ಮುಟ್ಟಿದ್ದೀನಿ.
ಹ್ಞೂ
ಹಾಗಾಗಿ ಐವತ್ತನೇ ಸಿನಿಮಾ ನಾನು ಅಭಿಮಾನಿ ಪ್ರೇಕ್ಷಕರುಗಳಿಗೆ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ, ಅವರು ಮಡ್ಲಿಕ್ಕೆ ಹಾಕ್ತಾಯಿದ್ದೀನಿ.
ಹ್ಞೂ
ಬಟ್ ಏನು ಅಂದರೆ ನಾನು ಹೇಳಿದ ಕಂಟೆಂಟ್ ಇದೆಯಲ್ಲ, ಪ್ರತಿಯೊಬ್ಬರೂ ಅದನ್ನು ಅದ್ರ ಕಡೆ ಗಮನ ಕೊಡಬೇಕು, ಪ್ರತಿಯೊಬ್ಬರಿಗೂ ಅದು ಅರ್ಥ ಆಗಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ರ ಒಂದು ಡೊನೇಟ್ ಮಾಡ್ತೀವಿ ಅಂದಾಗ ನಾವೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ದರೂ ಕೂಡ ಅಲ್ಲಿ ಅಮಾಯಕರಾಗ್ತೀವಿ.
ಹ್ಞೂ
ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಲಿ ಅಮಾಯಕರಾಗ್ತೀವಿ.
ಹ್ಞೂ
ತುಂಬ ಬ್ರಿಲಿಯಂಟ್ ಒಬ್ಬ ಇಂಜಿನಿಯರು, ಭಾಳ ಬ್ರಿಲಿಯಂಟ್ ಅವನು, ಆದರೆ ಅವನ ಹತ್ರ ಯಾರೋ ಅಮ್ಮ ಹೊಟ್ಟೆಶು ಅಂದ ತಕ್ಷಣ ತಕ್ಷಣ ಅವನು ಕೊಡ್ತಾನೆ. ಇದು ಭಾರತೀಯನ ಗುಣ.
ಹ್ಞೂ
ಕರುಳಿಗೆ ಕರಗದ ಹೃದಯವೇ ಇಲ್ಲ, ಅದು ಭಾರತೀಯನ ಗುಣ.
ಹೌದು. ಹ್ಞೂ ಹ್ಞೂ
ಈ ಗುಣವನ್ನು ದುರ್ಬಳಕೆ ಮಾಡಿಸ್ ಮಾಡ್ಕೊಳ್ಳೋಕ್ಕೆ ತುಂಬ ಜನ ಸಿಗ್ತಾರೆ, ನಮಗೆ ಗೊತ್ತೇ ಆಗಲ್ಲ. ಅವ್ರನ್ನ ನೋಡ್ಬೇಕಾ, ಫೈಡಿನ್ ನೋಡಿ. <laughs> Thank you Naveen, thank you very much.
Okay sir, thank you sir, thank you so much. ಖುಷಿ ಆಯ್ತು sir ನಿಮ್ಮ ಜೊತೆ ಮಾತಾಡಿ.